ಈ ಒಂದು ಆನಾಪಾನಸತಿ ಧ್ಯಾನವನ್ನು ನಿಯಮಿತವಾಗಿ ನಾವು ಅಭ್ಯಾಸ ಮಾಡೋದ್ರಿಂದ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಮಗಿರುವಂಥ ಹಲವಾರು ಸಮಸ್ಯೆಗಳು, ಹಲವಾರು ಅಡೆತಡೆಗಳನ್ನು ನಾವೇನು ಮಾಡ್ಬೋದಪ್ಪ ಅಂತ ಹೇಳಿದ್ರೆ ನಿವಾರಣೆ ಮಾಡ್ಕೊಳ್ಬೋದು. ಉದಾಹರಣೆಯಾಗಿ ನಿಮ್ಗೆ ಓದಿದ್ದು ನೆನಪುಳಿತಾ ಇಲ್ಲ, ನನಗೆ ಏಕಾಗ್ರತೆ ಕೊರತೆ ಇದೆ, ಸ್ಮರಣ ಶಕ್ತಿಯ ಕೊರತೆ ಇದೆ, ಗ್ರಹಣ ಶಕ್ತಿಯ ಕೊರತೆ ಇದೆ, ನನಗೆ ಇಂಗ್ಲೀಷ್ ವಿಷಯ ಕಠಿಣ ಅನಿಸತ್ತೆ, ಗಣಿತ ಕಠಿಣ ಅನಿಸುತ್ತೆ, ವಿಜ್ಞಾನ ಕಠಿಣ ಅನಿಸುತ್ತೆ, ಆಮೇಲೆ ಟೀಚರ್ಸ್ಗಳು ಪಾಠ ಮಾಡಬೇಕಾದ್ರೆ ಅವ್ರು ಹೇಳಿದ್ದು ಸರಿಯಾಗಿ ನನ್ನ ಮೈಂಡ್ ಒಳಗೆ ಹೋಗ್ತಾ ಇಲ್ಲ, ನಾನು ಕೂಡ ಮನೆಯಲ್ಲಿ ಪಾಠ ಮಾಡಿ ಓದ್ತಾ ಇರ್ತೀನಿ, ಬರೀತಾ ಇರ್ತೀನಿ, ಅಭ್ಯಾಸ ಮಾಡ್ತಾ ಇರ್ತೀನಿ. ಈ ಅಭ್ಯಾಸಗಳನ್ನು ಮಾಡಬೇಕಾದ್ರೆ ನನ್ನ ಮೈಂಡು ಅಥವಾ ನನ್ನ ಮನಸ್ಸು ನಾನು ಓದೋ ಕಡೆ, ಬರೋ ಕಡೆ, ಬರೆಯೋ ಕಡೆ ಇರೋದಿಲ್ಲ, ಅದು ಎಲ್ಲಾದರೂ ಭೂತ ಭವಿಷ್ಯದ ಕಡೆ ಚಲಿಸ್ತಾ ಇರ್ತತಿ. ಈ ಥರದ ಹಲವಾರು ಸಮಸ್ಯೆಗಳಿಗೆ ಇವತ್ತು ನೀವೇನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಲ್ಲ ಈ ಒಂದು ಆನಾಪಾನಸತಿ ಧ್ಯಾನ, ಈ ಒಂದು ಧ್ಯಾನ ಈ ಎಲ್ಲ ಸಮಸ್ಯೆಗಳಿಂದ ಕಂಪ್ಲೀಟಾಗಿ ನಿಮಗೇನಪ್ಪ ಅಂತಂದ್ರೆ ಮುಕ್ತಿಯನ್ನು ಕೊಡ್ತತಿ. ಇದು ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ತತಿ, ಏ ಏನು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು ಬಿಡಪ್ಪ, ಇದು ಎಲ್ಲಿ ಇದ್ರೆಲ್ಲ ಎಲ್ಲಿ ಸಾಧ್ಯ ಅಂತ ಈಗ ನಮ್ಗೆ ಅನಿಸ್ಬೋದು ಸಹಜವಾಗಿ. ಬಟ್ ಈ ಒಂದು ಪ್ರಕ್ರಿಯೆಯನ್ನು ನೀವು ನಿಧಾನವಾಗಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ, ಅಂದರೆ ನಿರಂತರವಾಗಿ ನೀವು ಇದನ್ನು ರೆಗ್ಯುಲರಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದ್ರಪ್ಪ ಅಂತ ಹೇಳಿದ್ರೆ ಕೇವಲ ಎರಡೇ ಎರಡು ವಾರದಲ್ಲಿ ನೀವು ಕಂಪ್ಲೀಟಾಗಿ ಧ್ಯಾನಕ್ಕೆ ಒಳಗಾಗ್ತೀರಿ. ನಿಮ್ಮ ಮನಸ್ಸು ಶಾಂತವಾಗಿ ಬಿಡ್ತತಿ, ನೀವು ವರ್ತಮಾನದಲ್ಲಿ ಇರ್ತೀರಿ. ನೀವು ಭೂತಕಾಲದಲ್ಲೂ ಇರೋದಿಲ್ಲ, ಭವಿಷ್ಯತ್ ಕಾಲದಲ್ಲೂ ಇರೋದಿಲ್ಲ, ಸದಾ ಕಾಲ ನೀವು ವರ್ತಮಾನದಲ್ಲಿ ಇರ್ತೀರಿ. ವರ್ತಮಾನದಲ್ಲಿದ್ದಾಗ ನಮಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಕಂಪ್ಲೀಟಾಗಿ ಜಾಗೃತವಾಗುತ್ತಾ, ಏಕಾಗ್ರತೆ ಜಾಸ್ತಿ ಆಕತಿ, ನಿಮ್ಮ ಫೋಕಸ್ ಮಟ್ಟ ಜಾಸ್ತಿ ಆಕತಿ, ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಜಾಸ್ತಿ ಆಕತಿ. ಆ ಏನಪ್ಪ ಅಂತಂದ್ರೆ ನೀವು ಯಾವುದೇ ಒಂದು ನಿರ್ಧಾರ ತಗೋಬೇಕಂದ್ರೆ ಅದನ್ನು ಸ್ಪಷ್ಟವಾಗಿ ತಗೋತೀರಿ. ಇನ್ನೂ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈಗ ನೀವೇನಾಗ ನಿದ್ದೆ ಅದು ಬರ್ತತಿ ಮಧ್ಯಾಹ್ನ ಅದು ಆದ್ಮೇಲೆ ಅಂದ್ರಲ್ಲ, ಇದೆಲ್ಲ ಕಂಪ್ಲೀಟಾಗಿ ಆಲಸ್ಯತನ, ಸೋಂಬೇರಿತನ ಅನ್ನೋದು ಕಂಪ್ಲೀಟಾಗಿ ದೂರ ಆಗಿ ಹೋಗಿಬಿಡ್ತತಿ. ಇದರಿಂದ ಏನಾಕತ್ತಪ್ಪ ಅಂತ ಹೇಳಿದ್ರೆ ನೀವು ಇಡೀ ದಿನ ಚುರುಕಾಗಿರ್ತೀರಿ. ಬೆಳಗ್ಗೆ ಫಸ್ಟ್ ಪೀರಿಯಡ್ ಶುರು ಆದಾಗಿಂದ ಹಿಡ್ಕೊಂಡು ಲಾಸ್ಟ್ ನೀವು ನಾಲ್ಕು ನಲವತ್ತೈದರ ಮಟ್ಟ ನಿಮ್ಮ ಸ್ಕೂಲ್ ಬಿಡೋ ತನಕ ನೀವು ಫುಲ್ಲು ಚುರುಕಾಗಿರ್ತೀರಿ, ಆ್ಯಕ್ಟಿವ್ ಆಗಿರ್ತೀರಿ. ಇಷ್ಟೇ ನೀವು ಮಾಡಬೇಕಾಗಿರುವಂಥ ಒಂದು ಕೆಲಸ ಏನಪ್ಪ ಅಂತ ಹೇಳಿದ್ರೆ ಸಹಜವಾಗಿ ನಡೆಯುವ ಉಸಿರಾಟದ ಮೇಲೆ ಗಮನ ಇಟ್ಕೊಂಡು ಕೂತ್ಕೋಬೇಕು. ಎಷ್ಟು ನಿಮಿಷ ಕುಂದ್ರಬೇಕಪ್ಪ? ನಿಮ್ಮ ವಯಸ್ಸು ಎಷ್ಟು ಇರ್ತದೋ ಅಷ್ಟು ನಿಮಿಷ ಕುಂದ್ರಬೇಕು. ಈಗ ನೀವು ಏಳ್ತವರು ನಿಮಗೆ ಏನಪ್ಪ ಅಂತಂದ್ರೆ ಹದಿನಾಲ್ಕು ವರ್ಷ ಇರ್ತಾವೆ. ಅಂದ್ರೆ ಹದಿನಾಲ್ಕು ನಿಮಿಷ ಪ್ರತಿದಿನ ದಿನಕ್ಕೆ ಎರಡು ಬಾರಿ ಬೆಳಗ್ಗೆ ಮತ್ತು ಸಾಯಂಕಾಲ ನೀವು ಪ್ರಾಕ್ಟೀಸ್ ಮಾಡಬೇಕು. ನೈನ್ತ್ ಇರೋರು ಹದಿನೈದು ನಿಮಿಷ ದಿನಕ್ಕೆ ಎರಡು ಬಾರಿ ಪ್ರಾಕ್ಟೀಸ್ ಮಾಡಬೇಕು. ಟೆಂತ್ ಇರೋರು ಹದಿನಾರು ನಿಮಿಷ ದಿನಕ್ಕೆ ಎರಡು ಬಾರಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಏನಾಕತ್ತಪ್ಪ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಿಮಗೆ ಇರುವಂಥ ಸಮಸ್ಯೆಗಳಂತಲ್ಲ ಕಂಪ್ಲೀಟಾಗಿ ದೂರ ಆಗಿ ಹೋಗಿಬಿಡ್ತಾವ. ನೀವು ನಿಮ್ಮ ಒಂದು ಹತ್ತನೇ ತರಗತಿಯಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ವಿದ್ಯಾಭ್ಯಾಸ ನೀವು ನಿಮ್ಮ ತರಗತಿಗೆ ಅನುಸಾರವಾಗಿ ನೀವು ಸಾಧನೆಯನ್ನು ಮಾಡ್ಬೋದು. ಓಕೆನಾ?